ಅಂಗಾರಿಕ ಸಂಕಷ್ಟ ಐತಿ, ಹೌದು? ನಾನು ಇವತ್ತು ನಿಮಗೆ ಗಣಪತಿ ಬಗ್ಗೆ ವಿಶೇಷತೆಯನ್ನ ಹೇಳ್ತೇನೆ. ಗಣಪತಿ ಬಗ್ಗೆ ವಿಶೇಷ ಹೇಳ್ತೇನೆ. ಅವ ಆನಿ ಮುಖವನ್ನ ಹೊಂದ್ಯಾನ, ಹೌದು? ಅವನು ಪ್ರತಿಯೊಂದು ಭಾಗಗಳಿಗೂ ಒಂದೊಂದು ವಿಶೇಷತೆ ಐತಿ. ನಾ ಇವತ್ತು ಹೇಳ್ತೇನೆ ನಿಮಗೆ, ಹೌದಾ? ದೊಡ್ಡ ತಲೆ, ದೊಡ್ಡ ಕಿವಿ, ಪುಟ್ಟ ಬಾಯಿ, ಪುಟ್ಟ ಕಣ್ಣು, ನಾಲ್ಕು ತೋಳುಗಳು, ಆ ಆಮೇಲೆ ಒಂದು ಕಾಲ ಮ್ಯಾಲೆ ಒಂದು ಕಾಲ ತೆಳಗ, ಹೌದು? ಆ ವಿಶೇಷತೆ ಐತಿ. ಆಮೇಲೆ ಅವ ಆ ತಂದೆ ತಾಯಿಗೆ ಭಾಳ ಪ್ರೀತಿ ಕೊಡ್ತಿರ್ತಾನೆ. ಆಮೇಲೆ ಅವನ ವಾಹನ ಯಾವುದು? ಮೂಷಕ ವಾಹನ ಯಾವುದು? ಇಲಿ. ಅವನ ವಾಹನ ಗೊತ್ತೈತಿಲ್ಲ, ಇಲಿ ಮೇಲೆ ಕುಂತ ಹೋಗಿರ್ತಾನೆ. ಎಲ್ಲಾ ಭಾಗಗಳಿಗೂ ಒಂದು ವಿಶೇಷತೆ ಐತಿ. ನಾವು ಬರೇ ಆನಿ ಮುಖ ಐತಿ, ಆನಿ ಮುಖ ಹಚ್ಚಾನ ಅಂತ ಹೇಳಿ ನೀವು ಪ್ರೀತಿ ಪಡ್ತೀರಿ. ಆದ್ರೆ ಆ ಆನಿ ಮುಖಕ್ಕೆ ಒಂದು ವಿಶೇಷತೆ ಐತಿ. ಎಲ್ಲಾ ಭಾಗಗಳಿಗೂ ಒಂದು ವಿಶೇಷತೆ ಐತಿ. ಫಸ್ಟ್ ಮೊದಲು ಯಾವ್ದಂದ್ರೆ ಅವನದು ದೊಡ್ಡ ತಲೆ. ಅವಂಗೆ ದೊಡ್ಡ ತಲೆ ಐತಿ ನೋಡಿರಿ. ಹಾ, ದೊಡ್ಡ ತಲೆ ಯಾಕಂದ್ರ ದೊಡ್ಡದಾಗಿ ಯೋಚಿಸ್ರಿ, ದೊಡ್ಡದಾಗಿ ಯೋಚಿಸ್ರಿ, ಸಣ್ಣತನ ತೋರಿಸ್ಬೇಡ್ರಿ. ಹಾ, ಆನಿ ಮುಖ, ಆನಿ ತಲೆ ಹೆಂಗಿರುತ್ತ? ದೊಡ್ಡದಿರುತ್ತ. ಅದು ಆನಿಗೆ ವಿಶೇಷ ಬುದ್ಧಿ ಇರುತ್ತ, ಆಮೇಲೆ ವಿಶೇಷ ಮೆದುಳಿನ ಶಕ್ತಿ ಇರುತ್ತ ಆನಿಗೆ. ಹ್ಮ್ ಅದಕ್ಕೆ ಗಣಪತಿ ದೊಡ್ಡದಾಗಿ ಯೋಚಿಸ್ರಿ ಅಂತ ಹೇಳ್ತಾನೆ. ಅಗಲವಾದ ಕಿವಿಗಳಿರ್ತಾವ, ಹೌದು? ಅಗಲವಾದ ಕೇಳಿ ಅಂದ್ರೆ ಹೆಚ್ಚು ಕೇಳಿಸ್ಕೊಳ್ಳೋದು, ಅಂದ್ರೆ ಜನರ ಎಲ್ಲಾ ಕಷ್ಟಗಳನ್ನ ಅವ ಆಲಿಸ್ತಿರ್ತಾನ. ಜನರದ ಎಲ್ಲಾ ಕಷ್ಟಗಳನ್ನ ಅವ ಹೆಚ್ಚು ಆಲಿಸ್ತಿರ್ತಾನ. ಅದಕ್ಕೆ ಅವಂಗ ಅಗಲವಾದ ಕಿವಿಗಳ ಇರ್ತಾವ. ಕಣ್ಣುಗಳು ಅವಂಗ ಪುಟ್ಟ ಪುಟ್ಟ ಕಣ್ಣು ಇರ್ತಾವ ನೋಡಿರಿ. ಪುಟ್ಟ ಏಕಾ ಪುಟ್ಟ ಕಣ್ಣುಗಳು ಏಕಾಗ್ರತೆಯ ಸಂಕೇತ. ಆ ನಮ್ಮ ಮನಸ್ಸನ್ನ ಏಕಾಗ್ರತೆಯಿಂದ ನಿಯಂತ್ರಿಸಲು ಸಹಾಯ ಮಾಡ್ತೈತಿ. ಯಾವುದು? ಕಣ್ಣುಗಳ ಕಣ್ಣುಗಳಿಂದನ ನಾವು ನಮ್ಮ ಮನಸ್ಸನ್ನ ನಾವು ಏಕಾಗ್ರತೆಯನ್ನ ಆ, ಪಡ್ಕೋತೀವಿ. ಅದು ಅದರ ಸಂಕೇತವಾಗಿದೆ. ಗೊತ್ತಾತು? ಅವನು ಸಣ್ಣ ಸಣ್ಣ ಕಣ್ಣಿರ್ತಾವ ನೋಡಿರಿ. ಸೊಂಡಿ ಸೊಂಡಿ ಮೇಲೆ ಒಂದು ತಿಲಕ ಇರ್ತೈತಿ, ತ್ರಿಶೂಲ ನೋಡಿರಿ, ತ್ರಿಶೂಲ ಇರುತ್ತೆ ನೋಡಿರಿ. ಅದು ಯಾವ್ದು ಸಂಕೇತ ಅಂದ್ರೆ ಸಮಯದ ಸಂಕೇತ. ಹಾ, ಸಮಯದ ಸಂಕೇತ ಅದು. ಅವಂಗ ಪಾಂಡಿತ್ಯ ಭಾಳ ಇರುತ್ತ. ಅವನ ಸಮಯ ಪರಿಪಾಲಕನೆಂದ ಕರೀತಾರ. ಗಣೇಶನ ಏನಂತಾರ? ಸಮಯ ಪರಿ ಪರಿಪಾಲಕ ಅಂತ ಕರೀತಾರ. ಅವ ಭೂತ ಭವಿಷ್ಯತ್ ವರ್ತಮಾನದ ಎಲ್ಲಾ ಪಾಂಡಿತ್ಯವನ್ನು ಹೊಂದಿರ್ತಾನ. ಅವನ್ನ ಸಮಯ ಪರಿಪಾಲಕನಂತ ಕರೀತಾರ. ಗೊತ್ತಾಯ್ತಾ? ಪುಟ್ಟ ಬಾಯಿ ಇರ್ತೈತಿ ನೋಡಿರಿ, ಪುಟ್ಟ ಬಾಯಿ ಇರ್ತೈತಿ. ಆ ಬಾಯಿ ಸಂಕೇತನ ಕಡಿಮೆ ಮಾತಾಡ್ರಿ. ಏನ ಒಂದ್ ಸಣ್ಣ ಬಾಯಿಗೆ ಏನು ಸಂಕೇತ ಅಂದ್ರ ಹೆಚ್ಚು ಮಾತಾಡಕ್ ಹೋಗ್ಬೇಡ್ರಿ, ಕಡಿಮೆ ಮಾತಾಡ್ರಿ. ಹಾ, ಹೆಚ್ಚು ಮಾತಾಡ್ರಿ ನೋಡ ಎಂತಾದ್ ನೀನ್ ಎಷ್ಟರ ಮಾತಾಡ್ತಿ, ನಿನ್ ಬಾಯಿ ಎಷ್ಟು ದೊಡ್ಡದಂತಿರ್ತಾರ. ಅದಕ್ಕೆ ನಾವು ಕಡಿಮೆ ಮಾತಾಡ್ಬೇಕು. ಅದ ಗಣಪತಿ ಸಂಕೇತನ ಪುಟ್ಟ ಬಾಯಿ ಯಾಕಂತಂದ್ರ ನಾವು ಕರ ಕಡಿಮೆ ಮಾತಾಡ್ಬೇಕು, ಕಡಿಮೆ ಮಾತಾಡಿ ಹೆಚ್ಚು ಕೆಲಸವನ್ನ ಮಾತ್ ಮಾಡ್ಬೇಕಂತ ಹೇಳಿ ಅದರದ ತಾತ್ಪರ್ಯ. ಗೊತ್ತಾತು? ಏಕದಂತ ಇರ್ತೈತಿ, ಕ್ವಾರಿ ಇರ್ತೈತಿ. ಏಕದಂತ ನೋಡಿರಿ, ಒಂದು ಮುರಿದಿರ್ತೈತಿ, ಒಂದು ಚಲೋದಿರ್ತೈತಿ. ಅದೇನು ಸಂಕೇತ ಅಂದ್ರೆ ಜೀವನದಲ್ಲಿ ಕೆಟ್ಟದ್ದನ್ನು ಉಳಿಸ್ಕೊಳ್ಳೋದು, ಕೆಟ್ಟದ್ದನ್ನೇನ ಹೊರಗಡೆ ಹಾಕೋದು, ಒಳ್ಳೆಯದನ್ನ ಉಳಿಸ್ಕೊಳ್ಳೋದು ಅದ್ರ ಸಂಕೇತ ಆಗೈತಿ. ಯಾವುದು? ಏಕದಂತ ಎದ್ರ ಸಂಕೇತ ಆಗೈತಿ? ಜೀವನದಲ್ಲಿ ಕೆಟ್ಟದ್ದನ್ನ ಹೋಗಲಾಡಿಸುವುದು, ಒಳ್ಳೆಯದನ್ನ ಅಳವಡಿಸಿಕೊಳ್ಳುವ ಸಂಕೇತವಾಗಿದೆ. ಗಣೇಶನ ಹೊಟ್ಟೆ ಬಗ್ಗೆ, ಗಣೇಶನ ಹೊಟ್ಟೆ ಹೆಂಗಿರುತ್ತೆ? ಉದರ ದೊಡ್ಡದಿರುತ್ತೆ. ಆ ಅವಂಗ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಹೆಚ್ಚಿರ್ತೈತಿ. ಎಲ್ಲವನ್ನ ಒಂದು ಕೆಟ್ಟದ್ದಾಗ್ಲಿ ಒಳ್ಳೇದಾಗ್ಲಿ ಎಲ್ಲವನ್ನ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಗಣೇಶನಿಗೆ ಹೆಚ್ಚಿರ್ತೈತಿ. ಮತ್ತು ಇಡೀ ಬ್ರಹ್ಮಾಂಡದ ಸುಖ ದುಃಖಗಳನ್ನ ರಕ್ಷಿಸುವುದು, ನುಂಗುವ ಸಾಮರ್ಥ್ಯ ಅವಂಗೆ ಹೆಚ್ಚೈತಿ. ಅದಕ್ಕೆ ಅವನ ಉದರ ಹೊಟ್ಟೆ ದೊಡ್ಡದಾಗೈತಿ. ಗೊತ್ತಾತು ನೋಡ್ರಿ. ಗಣೇಶನ ಕಾಲುಗಳ ಎರಡ, ಮನುಷ್ಯರಂಗ ಆ ಕಾಲ ಎರಡ. ಆ ಕಾಲುಗಳು ಒಂದು ಮ್ಯಾಲೆ ಇರ್ತೈತಿ, ಒಂದು ಕೆಳಗ ನೆಲಕ್ಕ ಇರ್ತೈತಿ. ಅದು ಏನ ಸೂಚಿಸುತ್ತೆ ಅಂದ್ರೆ ನಾವು ಜೀವನವನ್ನ ಹೆಂಗೆ ನಡೆಸ್ಬೇಕು ಅನ್ನೋದನ್ನ ಸೂಚಿಸ್ತೈತಿ. ಆಧ್ಯಾತ್ಮಿಕವಾಗಿ ಸಾಮಾಜಿಕವಾಗಿ ನಾವು ಜೀವನವನ್ನ ಹೇಗೆ ಸಾಗಿಸ್ಬೇಕಂತ ಹೇಳಿ ಆ ನಾವು ಆ ಕಾಲುಗಳ ಮೂಲಕ ಒಂದು ಮ್ಯಾಲೆ ಇರ್ತೈತಿ, ಒಂದು ಕೆಳಗಿರ್ತೈತಿ. ಆ ಇದರಂಗ ನಾವು ಆಧ್ಯಾತ್ಮಿಕವಾಗಿ ಆಮೇಲೆ ಸಾಮಾಜಿಕವಾಗಿ ಹೆಂಗೆ ಜೀವನ ನಡೆಸ್ಬೇಕು ಅಂತ ಹೇಳಿ ತಿಳಿಸ್ಕೊಡ್ತೈತಿ. ನೋಡ್ರಿ, ಗಣೇಶನಿಗೆ ನಾಲ್ಕು ಕೈಗಳಿರ್ತಾವ, ನಾಲ್ಕು ತೋಳುಗಳು ಇರ್ತಾವ. ಅವು ಏನ್ ಸೂಚಿಸ್ತಾವಂದ್ರ ನಮ್ಮ ಆಂತರಿಕ ಸೂಕ್ಷ್ಮ ಕ್ರಿಯೆಗಳನ್ನ ನಾವು ಸೂಚಿಸ್ತಾವ. ಹೆಂಗಂದ್ರ ನಮ್ಮ ಅಹಮ್ಮು, ನಮ್ಮ ಆತ್ಮಸಾಕ್ಷಿ, ನಮ್ಮ ಬುದ್ಧಿವಂತಿಕೆ, ನಮ್ಮ ಮನಸ್ಸನ್ನ ನಿಯಂತ್ರಿಸನ್ನ ನಿಯಂತ್ರಿಸ್ಕೊಂಡು ನಾವು ಜೀವನ ಹೆಂಗ ಮಾಡ್ಬೇಕಂತೇಳಿ ಆ ನಾಲ್ಕು ಕೈಗಳು ಸೂಚಿಸ್ತಾವ. ಗೊತ್ತಾಯ್ತು ನೋಡ್ರಿ. ಗಣೇಶನಿಗೆ ಬಹಳ ತಂದೆ ತಾಯಿ ಮೇಲೆ ಭಾಳ ಪ್ರೀತಿ ಇರ್ತೈತಿ. ಹಾ, ಅವ ಹೆತ್ತವ್ರ ಮೇಲೆ ಭಾಳ ಪ್ರೀತಿ ಇಟ್ಟಿರ್ತಾನ. ನೀವು ಅದಿರಿ ಅದಿರಿ ನೀವು? ಇಲ್ಲ, ನೀವಿಲ್ಲ. ಆ ನೋಡ್ರಿ, ಅವನ್ ಸತ ಷಣ್ಮುಖ ಮತ್ತು ಗಣೇಶ ಇಬ್ರು ಸಹೋದರರು, ಅವರಿಬ್ರು ಅಣ್ಣ ತಮ್ಮ. ಅವ್ರಿಗೆ ಒಂದು ಸ್ಪರ್ಧೆ ಏರ್ಪಡಿಸ್ತಾರಂತೆ. ಆ ಜಗತ್ತನ್ನ ಮೂರು ಸತ್ ಮೂರು ಸುತ್ತು ತಿರುಗಿ ಬರ್ರಿ ಅಂತ ಹೇಳ್ತಾರಂತೆ. ಯಾರಿಗೆ? ಇಬ್ರಿಗೆ. ಅವಾಗ ಏನ್ ಮಾಡ್ತಾನವ ಗಣೇಶ? ಏನ್ ಮಾಡ್ತಾನ? ನನ್ನ ಜಗತ್ತೇ ನನ್ನ ತಂದೆ ತಾಯಿ ಅಂತೇಳಿ ಅವರಿಗೆ ಮೂರು ಪ್ರದಕ್ಷಿಣ ಹಾಕ್ತಾನ. ಅವ ಷಣ್ಮುಖ ಮೂ ಜಗತ್ತನ್ನ ಸುತ್ತಬೇಕಂತ ಅವ ಅನ್ಕೊಂಡಿರ್ತಾನ. ಇವ ಗಣೇಶ ಏನ್ ಮಾಡ್ತಾನ? ನನ್ನ ತಂದೆ ತಾಯಿನ ನನ್ನ ಜಗತ್ತಂತ ಹೇಳಿ ಅವರನ್ನ ಮೂರು ಪ್ರದಕ್ಷಿಣ ಹಾಕ್ತಾನ. ಅವಂಗ ಅಷ್ಟು ತಂದೆ ತಾಯಿ ಮೇಲೆ ಭಕ್ತಿ ಇರ್ತಾನೆ. ಗೊತ್ತಾಯ್ತು? ಗಣೇಶನ ವಾಹನ ಯಾವುದು?
ಇಲಿ.
ಇಲಿ. ಆ ಇಲಿ ಅವ ಅಷ್ಟು ದಪ್ಪ ಇರ್ತಾನ, ಅಷ್ಟು ವಜ್ಜಿರ್ತಾನ. ಇಲಿ ಯಾಕೆ ಕುಂಡಿರ್ತಾರ ಅಂದ್ರ, ಇಲಿ ಮೇಲೆ ಯಾಕೆ ಕುಂಡಿರ್ತಾನ ಅಂತ ನೀವು ಕೇಳ್ತಿರ್ಬೋದು. ಅವ ಇಲಿಯನ್ನ ನಿಯಂತ್ರಿಸ್ತಾನ. ಇಲಿ ಬಹಳ ಚಂಚಲವಾಗಿರ್ತೈತಿ. ಅದ್ರ ಮನಸ್ಸು ಕೇಂದ್ರೀಕರ ಒಟ್ಟ ಒಂದ್ ಕಡೆ ಇರುವುದಿಲ್ಲ. ನೋಡಿರಿ, ಓಡ್ಯಾಡ್ತಿರ್ತೈತಿ ಅತ್ತಾಗಿತ್ತಾಗ. ಅದನ್ನ ನಿಯಂತ್ರಿಸಲವಾಗಿ ಅವ ಅದನ್ನ ಮೂಷಿಕ ವಾಹನ. ಇಲಿಗೆ ಏನಂತ ಕರೀತಾರ? ಮೂಷಿಕ ಅಂತ ಕರೀತಾರ. ಅದಕ್ಕೆ ಅವನ ಅದನ್ನ ನಿಯಂತ್ರಿಸ್ಬೇಕಂತ ಹೇಳಿ ಅದನ್ನ ವಾಹನವನ್ನಾಗಿ ಮಾಡ್ಕೊಂತಾನ. ನೋಡ್ರಿ, ಕೃಷಿಕರದ ಧಾನ್ಯಗಳನ್ನೆಲ್ಲ ಇಲಿ ತಿಂತೈತಿ. ಆ ಅದನ್ನ ನಿಯಂತ್ರಿಸುವ ಸಲುವಾಗಿ ಅದನ್ನ ಅವ ವಾಹನವನ್ನಾಗಿ ಮಾಡ್ಕೋತಾನ. ಅವಂಗ ಮೂಷಿಕ ವಾಹನ ಅಂತ ಕರೀತಾರ. ವಿಘ್ನ ವಿನಾಶಕ ಅಂತ ಹೇಳಿ ಪೂಜೆ ಮಾಡ್ತಾರೆ. ಪ್ರಥಮ ಪೂಜೆ ಅಧಿಪತಿ ಅವ. ಅದಕ್ಕೆ ಆ ಧಾನ್ಯಗಳನ್ನೆಲ್ಲ ತಿನ್ನಬಾರ್ದು ಅಂತ ಹೇಳಿ ಅವನ ಏನ್ ಮಾಡ್ತಾನ? ಅವ ಅಂದ ನಿಯಂತ್ರಣ ಮಾಡಿ ಅವನ ವಾಹನವನ್ನಾಗಿ ಮಾಡ್ಕೋತಾನ ಇಲಿಗಳನ್ನ. ಅದಕ್ಕೆ ಅವಂಗೇನಂತೀವಿ ನಾವು? ವಿಘ್ನ ವಿನಾ ವಿನಾಯಕ ಅಂತ ಕರಿತಾರೆ, ನಿವಾರಕ, ವಿಘ್ನ ವಿನಾಶಕ ಅಂತ ಹೇಳಿ ಕರಿತೀವಿಲ್ಲ? ಹಂಗ ಇವೆಲ್ಲ ಹೇಳಿದ್ ನಾನು. ಭಾಗಗಳು ಒಂದೊಂದು ಭಾಗಕ್ಕೆ ಒಂದೊಂದು ಮಹತ್ವ ಐತಂತ ಹೇಳಿದ್ನಿ. ನೀವೇನ್ ಮಾಡ್ತೀರಿ? ವಾ ಏ ಅದ ಆನಿ ಮುಖ ಐತಳ ಅಂತ ಅಷ್ಟ ತಿಳ್ಕೊಂಡಿದ್ರಿ. ಅದಕ್ಕೆ ಎಷ್ಟು ಮಹತ್ವ ಐತೆ ಅನ್ನೋದು ಗೊತ್ತಾತು? ಹಾ, ಎಷ್ಟು ಮಹತ್ವ ಐತಿ ಒಂದೊಂದು ಹಬ್ಬ ತೆಲಿಗಾತು, ಆ ಕಣ್ಣಿಗಾತು, ಆ ನಾವು ಬಾಯಿಗಾತು, ಅದು ಅದ್ರೊಳಗೆ ಎಷ್ಟು ಮಹತ್ವಗಳದ ಅನ್ನೋದು ಗೊತ್ತಾತು. ಅದನ್ನ ನೀವೆಲ್ಲ ಅಳವಡಿಸ್ಕೊಂಡು ನಿಮ್ಮ ಜೀವನದೊಳಗೆ ನೀವು ಚ- ಚೆನ್ನಾಗಿ ನಡೆದ್ರೆ ನೀವು ಒಂದು ಪರಿಪೂರ್ಣ ವ್ಯಕ್ತಿಗಳಾಗ್ತೀರಿ. ಗೊತ್ತಾಯ್ತು? ಬರೀ ದೇವರಂತ ಕೈ ಮುಗಿಯುವುದಲ್ಲ, ಆ ದೇವ್ರ ಒಳಗೂ ಎಷ್ಟು ವಿಶೇಷತೆಗಳನ್ನೋದು ನಿಮಗೆ ಗೊತ್ತಾತು. ಗೊತ್ತಾತಿಲ್ಲ?